ತುಳಸಿಗೌಡರು ಮುಂದೆ ತನಗೆ ಮೂವತ್ತು ನಲವತ್ತು ವರ್ಷಗಳ ಬಳಿಕ ಇಂದಿರಾ ಪ್ರಿಯದರ್ಶಿನಿ ಇಲ್ಲವೇ ಪದ್ಮಶ್ರೀ ಪ್ರಶಸ್ತಿ ಸಿಗುತ್ತದೆ ಎಂಬ ಕಾರಣಕ್ಕೆ ಸಾವಿರಾರು ಗಿಡಗಳನ್ನು ನೆಟ್ಟು ಪೋಷಿಸಿರಲಿಲ್ಲ. ಯಾವುದೇ ಆಕಾಂಕ್ಷೆ, ಸ್ವಾರ್ಥ ಇಲ್ಲದೆ ಗಿಡಮರಗಳನ್ನು ನೆಟ್ಟು ತುಳಸಿಗೌಡರು ದೇಶದ ಅತ್ಯುನ್ನತ ಪ್ರಶಸ್ತಿಗೆ ಗುರುತಿಸಿಕೊಂಡಿದ್ದು ಅವರು ನಮಗೆಲ್ಲ ಪ್ರೇರಣೆಯಾಗಿದ್ದಾರೆ ಎಂದು ಜಿಲ್ಲಾಧಿಕಾರಿ MullaiMuhilin ಅಭಿಪ್ರಾಯಪಟ್ಟರು. ಸೋಮವಾರ ಜಿಲ್ಲಾಧಿಕಾರಿ ಸಭಾಭವನದಲ್ಲಿ ವೃಕ್ಷಮಾತೆ ಪದ್ಮಶ್ರೀ ತುಳಸಿಗೌಡರನ್ನ ಜಿಲ್ಲಾಡಳಿತದ ವತಿಯಿಂದ ಹಮ್ಮಿಕೊಳ್ಳಲಾದ ಸನ್ಮಾನ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ನಲವತ್ತು ವರ್ಷಗಳ ಕಾಲ ಗಿಡಮರಗಳನ್ನು ಬೆಳೆಸಿ ಪರಿಸರ ಸೇವೆಯಲ್ಲಿ ತೊಡಗಿಸಿಕೊಂಡು ಪರಿಪೂರ್ಣಗೊಳಿಸಿರುವುದಕ್ಕೆ ಈ ಅತ್ಯುನ್ನತ ಗೌರವ ಅವರಿಗೆ ಸಿಕ್ಕಿದೆ ಎನ್ನುವುದಕ್ಕಿಂತ ಅವರಿಂದ ನಮಗೆ ಸಿಕ್ಕಿದೆ ಎನ್ನುವುದು ಹೆಮ್ಮೆಯ ಸಂಗತಿ. ಇದು ಜಿಲ್ಲೆ, ರಾಜ್ಯ ಮಟ್ಟಕ್ಕಷ್ಟೇ ಅಲ್ಲದೆ ಇಡೀ ದೇಶಕ್ಕೆ ಅಭಿಮಾನ ಮೂಡಿಸಿದೆ. ಸಮಾಜಕ್ಕೆ ಸೇವೆ ಮಾಡಬೇಕೆಂದಲ್ಲಿ ನಾಲ್ಕು ಕಡೆ ಫೋಟೋ ಹಾಕೋ ಚಿಂತನೆಗಳ ಮಧ್ಯೆ ಹಾಗೂ ಎಲ್ಲಿಂದ ಯಾವ ಲಾಭ ಸಿಗುತ್ತದೆ ಎನ್ನುವುದರ ಮಧ್ಯೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಾಧನೆ ತೋರಿರುವ ತುಳಸಿ ಅಜ್ಜಿ ಸ್ಫೂರ್ತಿಯಾಗಿದ್ದಾರೆ. ಮುಂದಿನ ದಿನದಲ್ಲಿ ಜಿಲ್ಲೆಯ ಮಕ್ಕಳೊಂದಿಗೆ ಹಾಗೂ ಸಾರ್ವಜನಿಕರೊಂದಿಗೆ ಸತತ ಸಂಪರ್ಕದ ಮೂಲಕ ಸ್ಫೂರ್ತಿ ತುಂಬುವಂತಾಗಬೇಕು ಎಂದರು.
ನಿನ್ನೆ ಮಕ್ಕಳ ಜೊತೆ ಮಾತಾಡಿದಾಗ ಅದನ್ನೇ ಹೇಳ್ತಿದ್ದೆ ಅಜ್ಜಿ, ಈಗ ಎಲ್ಲ ಚಿಕ್ಕ ಮಕ್ಕಳು, ನಾವು ನಮ್ಮೆಲ್ಲರೂ ಕೂಡ ನಮ್ಮ ಜನರೇಷನ್ ಆಗ್ಲಿ, ನಮ್ಮ ಪೀಳಿಗೆ ಆಗ್ಲಿ, ನಮ್ಮ ತಲೆಮಾರು ಈಗಿರುವವರೆಲ್ಲ ಏನಾದ್ರೂ ಇದನ್ನ ಮಾಡಿದ್ರೆ ನಮ್ಗೆ ಏನ್ ಸಿಗ್ತದೆ, ಮುಂದೆ ಏನಾಗ್ತದೆ, ಇದನ್ನ ನಾನು ಹಿಂಗ್ ಓದ್ಕೊಂಡ್ರೆ ನನ್ಗೆ ನಾಳೆ ಕೆಲಸ ಸಿಗ್ತದೆ, ಈ ತರ ನಾನು ಹೋಗಿ ಸಮಾಜಕ್ಕೆ ಸೇವೆ ಮಾಡ್ಬೇಕಂದ್ರೂ ಒಂದ್ ನಾಲ್ಕು ಜನಕ್ಕೆ ಹಿಂಗ್ ಮಾಡಿದ್ರೆ ಒಂದ್ ಐದು ಕಡೆ ಫೋಟೋ ಹಾಕೋಬೇಕು. ಕೆಲಸವನ್ನ ಮಾಡ್ತಿರುವಾಗ ನನಗೆ ಒಂದು ದಿನ ನಲವತ್ತು ವರ್ಷ ನಂತರ, ಐವತ್ತು ವರ್ಷ ನಂತರ ನನಗೆ ಒಂದು ಇಂದಿರಾ ಪ್ರಶಸ್ತಿ ಸಿಗ್ತದೆ ಇಲ್ಲ ಪದ್ಮಶ್ರೀ ಪ್ರಶಸ್ತಿ ಸಿಗ್ತದೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಆ ತರ ಸಿಗ್ತದೆ ಅಂತ ಗೊತ್ತಿಲ್ಲೋದಕ್ಕಾಗಿ ಮಾಡಿಲ್ಲ. ಬರೀ ಪ್ರೀತಿಯಿಂದ ಒಂದು ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಅದೊಂದು ಕರ್ಮವನ್ನ ಒಂದು ಧ್ಯಾನವಾಗಿ ಯೋಗವಾಗಿ ಅವರು ಮಾಡಿರೋದ್ರಿಂದ ಯಾವಾಗ್ಲೂ ಆ ಸೇವೆಗೆ ಒಂದು ಗುರುತು ಸಿಗ್ತದೆ ಅನ್ನೋದನ್ನ ತಮ್ಮಿಂದ ನಮ್ಮ ಎಲ್ಲ ತಲೆಮಾರಿನ ಎಲ್ಲವರೆಗೂ, ಮುಂದಿನ ತಲೆಮಾರಿರುವಂತ ಮಕ್ಕಳಿಗೂ ಸಹಿತ ತಮ್ಮಿಂದ ನಮಗೆ ಒಂದು ಪ್ರೇರೇಪಣೆ ಆಗ್ತದೆ. ತಮ್ಮಿಂದ ಇನ್ನಷ್ಟು ಎಲ್ಲರೂ ಕೂಡ ಗಿಡ ಮರಗಳನ್ನ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡು ಅದರದ ಒಂದು ಚಿಂತನೆ ಬರುವುದರ ಜೊತೆ ಸೇವೆ ಮನೆ ಮನೋಭಾವನೆ ಮತ್ತೆ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಕರ್ಮವನ್ನ ಮಾಡುವಂತ ಒಂದು ವಿಚಾರವನ್ನ ಎಲ್ಲರೂ ಕೂಡ ತಮ್ಮಿಂದ ತಿಳ್ಕೊಳ್ಳೋದಕ್ಕೆ ತಾವು ಒಂದು ಸ್ಫೂರ್ತಿಯನ್ನ ತಂದು ಕೊಟ್ಟಿದ್ರಿ, ನಮ್ಗೆ ಒಂದು ಆದರ್ಶ ವ್ಯಕ್ತಿಯಾಗಿ ತಾವು ಆಗಿದ್ರಿ.
ಸನ್ಮಾನ ಸ್ವೀಕರಿಸಿ ಮಾತನಾಡಿದ್ದ ಪದ್ಮಶ್ರೀ ತುಳಸಿಗೌಡರು, ಇಷ್ಟು ವರ್ಷ ಯಾವ ಯಾವ ಗಿಡ ನೆಟ್ಟಿದ್ದೇನೆ ಅನ್ನೋದನ್ನ ಹೇಳೋಕೂ ಸಾಧ್ಯವಿಲ್ಲ. ಅಷ್ಟೊಂದು ಪ್ರಮಾಣದಲ್ಲಿ ಗಿಡ ನೆಟ್ಟಿ ಪೋಷಿಸಿದ್ದೇನೆ. ಆಗ ಪ್ಲಾಸ್ಟಿಕ್ ಕವರ್ಗಳಿರಲಿಲ್ಲ, ವಾಹನವೂ ಇರಲಿಲ್ಲ. ನಾನೇ ಬೀಜ ತಂದು ಗಿಡ ಮಾಡಿ ಬೆಟ್ಟಕ್ಕೆ ತಲೆ ಮೇಲೆ ಸಸಿಗಳನ್ನ ಹೊತ್ತು ಬಹಳಷ್ಟು ಜಾತಿಯ ಗಿಡಗಳನ್ನ ನೆಟ್ಟಿದ್ದೇನೆ. ನಾನು ಮೊದಲಿನಿಂದಲೂ ಚಪ್ಪಲಿ ಹಾಕುವುದಿಲ್ಲ. ನನಗೆ ಬರಿಗಾಲಲ್ಲೇ ನಡೆದು ರೂಢಿ. ಹೀಗಾಗಿ ನನಗೆ ಚಪ್ಪಲಿ ಇಷ್ಟ ಇಲ್ಲ. ಬೆಟ್ಟಕ್ಕೆ ಹೋದಾಗ ನನಗೆ ಕಲ್ಲು ಮುಳ್ಳು ಚುಚ್ಚಿದರೂ ಅದೆಲ್ಲ ಮೊದಲಿನಿಂದ ರೂಢಿ ಇದೆ. ಹೀಗಾಗಿ ಪ್ರಶಸ್ತಿ ಸ್ವೀಕರಿಸುವ ಸಂದರ್ಭದಲ್ಲೂ ಬರಿಗಾಲಲ್ಲೇ ದೆಹಲಿಗೆ ತೆರಳಿದ್ದೆ ಎಂದು ಪದ್ಮಶ್ರೀ Tulasi Gowda ತಮ್ಮ ಅನುಭವವನ್ನ ಹಂಚಿಕೊಂಡರು. ಇದೇ ವೇಳೆ ತನಗೂ ಮನೆ ನಿರ್ಮಿಸಿಕೊಡಿ, ಒಂದು ಬಾವಿ ಹಾಗೂ ಮೊಮ್ಮಗನಿಗೊಂದು ಉದ್ಯೋಗ ನೀಡುವಂತೆ ಸನ್ಮಾನ ಗೌರವಾರ್ಪಣೆ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತಕ್ಕೆ ವಿನಂತಿಸಿಕೊಂಡಿದ್ದಾರೆ.
ಈಗೆಲ್ಲ ಮರ ಬೆಳ್ಸೋದು ಕಡಿಮೆ. ನಾ ಮಾರು ವರ್ಷಿಗೆ ಒಂದು ಐದು ಸಾವಿರ ಗಿಡನ ನೆಡ್ತೇವೆ ಕಾಡಿನಲ್ಲಿ. ನರ್ಸರಿಲಿ ಮಾಡಿ ಕಾಡಿಗೆ ತಕೊಂಡು ನೆಡ್ತೀವಿ. ಈಗಿನವ್ರ ಮಕ್ಳಿಗೆಲ್ಲ ಹೇಳ್ತೀವಿ, ಗಿಡ ಬೆಳೆಸಿ, ಗಿಡ ಇದ್ರೆ ನಮ್ಗೆ ತಂಪು ಗಾಳಿ ನೀರು ಎಲ್ಲ ಸಿಗ್ತಿದ್ದು, ಗಿಡ ಬೆಳೆಸಿ ಅಂತ ಹೇಳ್ತೀವಿ. ಅವ್ರು ಖುಷಿ. ಈಗ ಶಾಲೆ ಹತ್ರ ಆದರೂ ಹೇಳ್ತೀವಿ, ಮನೇಲಿ ಹೇಳ್ತೀವಿ, ನಮ್ಮ ಇವನಿಗೂ ಹೇಳ್ತೀನಿ, ನನ್ನ ಮೊಮ್ಮಗಗೂ ಹೇಳ್ತೀನಿ, ಎಲ್ಲಾರು ಗಿಡ ನೆಟ್ಟಪ್ಪ. ಎಲ್ಲ ನಮ್ಗೆ ಈಗ ಗಿಡ ಬೇಕು, ನೀರು ಬೇಕು, ಎಲ್ಲ ಬೇಕು. ಈಗ ನಾ ಹಾಕೋದಿಲ್ಲ, ನಾನು ನರ್ಸರಿಗೆ ಹೋಗೋದು ಬರೋದು,
ಅದೇ ಚಪ್ಪಲ್ ಯಾಕೆ ಹಾಕಲ್ಲ ನೀವು?
ಯಾವಾಗಲೂ ಹಾಕ್ಲೇ ಇಲ್ವಾ?
ಈಗ ರೂಢಿನೇ ಇಲ್ಲ.
ಈ ಕಾಡಲ್ಲಿ ತಿರುಗಾಡುವಾಗೆಲ್ಲ ಮುಳ್ಳುಗಿಳ್ಳೆಲ್ಲ ಚುಚ್ಚಲ್ವಾ?
ಮುಳ್ಳು ಹಚ್ಚೋದಿಲ್ಲ, ಹಂಗೆ ಹೋಗೋದು, ಮುಳ್ಳಲ್ಲಿ ಬರೋದು. ಕಾಡಿಗೆ ಹೋಗ್ತೀನಿ ನಾನು, ಕಾಡಿಗೆ ಹೋಗೋದಿಲ್ಲ. ನಾ ಕಾಡಿಗೆ ಹೋಗೇ ಗಿಡ ತರೋದು. ನಾವು ಬೀಜ ತಂದು ನರ್ಸರಿಲಿ ಹಾಕಿ ಅದು ಹುಟ್ಟದೆ ಕೊಟ್ಟೆಲ್ಲ, ಮುಂಚೆ ಕೊಟ್ಟಿಲ್ಲ ಇತ್ತು, ಹಾಗೆ ದೊಡ್ಡ ಆಗೋದು. ಹಿಂಗೆ ಹಿತ್ಲಲ್ಲಿ ತಳು ಹಿಂಗೆ ಇಲ್ಲಿ ಒಂದು ಅಲ್ಲೊಂದು ನೆಡುವ, ಹೊತ್ಕೊಂಡು ಹೋಗುವ, ಕಿತ್ಕೊಂಡು ಹೊತ್ತು ಹೋಗು ಕಾಡಿನ ಕಾಡನ್ನ ಬೆಳೆಸೋದು. ಈಗ ಕೊಟ್ಟೆ ಬೈದು ಕೊಟ್ಟೆಲ್ಲ ಹಾಕ್ತೆ.
ಕಾರ್ಯಕ್ರಮವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಎನ್ಜಿ ನಾಯಕ್ ನಿರ್ವಹಿಸಿದರು. ವೇದಿಕೆಯಲ್ಲಿ ಅಪರ ಜಿಲ್ಲಾಧಿಕಾರಿ Krishnamurthy K, D F O Ganapathi K, Karwar ಉಪವಿಭಾಗಾಧಿಕಾರಿ ವಿದ್ಯಾಶ್ರೀ ಚಂದರಗಿ, ಭಟ್ಕಳ ಉಪವಿಭಾಗಾಧಿಕಾರಿ ಮಮತಾದೇವಿ, ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿ ನಾಗೇಶ್ ರಾಯ್ಕರ್ ಮುಂತಾದವರು ಉಪಸ್ಥಿತರಿದ್ದರು.
ಮೊಬೈಲ್ ಕ್ಲಿನಿಕ್ ಉತ್ಕೃಷ್ಟ ಹೊಸ ವಿನ್ಯಾಸದ ಹಾಗೂ ನವನವೀನ ಮಾದರಿಯ ಮೊಬೈಲ್ಗಳು ನಮ್ಮಲ್ಲಿ ಲಭ್ಯ. Samsung, Oppo, Vivo, iPhone, Nokia, OnePlus, Realme ಸೇರಿದಂತೆ ವಿವಿಧ ಬ್ರ್ಯಾಂಡ್ನ ಮೊಬೈಲ್ಗಳು ಅತ್ಯಾಕರ್ಷಕ ಬೆಲೆಯೊಂದಿಗೆ ಆನ್ಲೈನ್ ಮಾರುಕಟ್ಟೆಗೆ ಸವಾಲೊಡ್ಡುವ ದರದಲ್ಲಿ ಮತ್ತು ಖಚಿತವಾದ ಉಡುಗೊರೆಯೊಂದಿಗೆ ಲಕ್ಕಿ ಡ್ರಾ, ಕ್ಯಾಶ್ ಬ್ಯಾಕ್ ನಿಮ್ಮ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಎಲ್ಲ ಮಾದರಿಯ ಮೊಬೈಲ್ಗಳಿಗೆ ಫೈನಾನ್ಸ್ ಸೌಲಭ್ಯ, ಜೀರೋ ಪರ್ಸೆಂಟ್ ರಷ್ಟು ಡೌನ್ ಪೇಮೆಂಟ್ನಲ್ಲಿ. ಗ್ರಾಹಕರಿಗೆ ಎಲ್ಲ ಪ್ರೀಮಿಯಂ ಮಾದರಿಯ ಲೈವ್ ಡೆಮೋದ ಸೌಲಭ್ಯ. ಇದು ನಿಮ್ಮ ಕಾರವಾರದ ಅತಿ ದೊಡ್ಡ ಮೊಬೈಲ್ ಶೋರೂಮ್ ಮೊಬೈಲ್ ಕ್ಲಿನಿಕ್ನಲ್ಲಿ ಮಾತ್ರ. ಇಂದೇ ಭೇಟಿ ನೀಡಿ ಮೊಬೈಲ್ ಕ್ಲಿನಿಕ್, ಡಾಕ್ಟರ್ ಕಮಲಾಕರ್ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಎದುರು, ಕಾರವಾರ.